ನಿಮ್ಮ ವಾರ್ತೆಗಳನ್ನು ನೋಡಲಿಕ್ಕೆ ಜನ ಇಲ್ಲ ಅಂತ ಆಗುವಾಗ ಅದು ಸಾಮಾನ್ಯವಾಗಿ ರೋಷ ಬರುತ್ತೆ. ಆದರೆ ಅದನ್ನು ಜನಸಾಮಾನ್ಯರಲ್ಲಿ ತೋರಿಸಬೇಡಿ. ಒಳ್ಳೆಯ ಕ್ವಾಲಿಟಿ ಇದ್ದರೆ ಮತ್ತೆ ಮತ್ತೆ ಜನ ನಿಮ್ಮ ಮುಂದೆ ಬರ್ತಾರೆ. ಅದೇ ನಡೀತಾ ಇರೋದು. ಅದನ್ನು ಅರ್ಥ ಮಾಡಿಕೊಳ್ಳದೇ ಇರೋದು ನಿಮ್ಮ ದುರದೃಷ್ಟಕರ, ನಿಮ್ಮ ದುರಂತ ಅಂತಲೇ ಹೇಳ್ಬೋದು. ನಿಮ್ಮ ಕೆಲಸವನ್ನು ನೇರವಾಗಿ ಮಾಡದೆ ನೀವು ಇನ್ನೊಬ್ಬರ ಮೇಲೆ ಬೆರಳು ತೋರಿಸುವುದು ಎಷ್ಟು ಸರಿ? ಏನ್ರಿ ಮೀಡಿಯಾ ನಿಮ್ಮ ಕತೆ ಇದು? ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆಯ ದಿವಸ ಧರ್ಮಸ್ಥಳದ ಪಾಂಗಳದಲ್ಲಿ ನಡೆದಂತಹ ಒಂದು ವಿಚಾರ, ಯೂಟ್ಯೂಬರ್ಗಳ ಮೇಲೆ ಅಟ್ಯಾಕ್, ಯೂಟ್ಯೂಬ್ ಮೀಡಿಯಾದವರ ಮೇಲೆ ಅಟ್ಯಾಕ್. ಯಾಕಂತಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಮೈನ್ ಸ್ಟ್ರೀಮ್ ಮೀಡಿಯಾ ಮತ್ತು ಯೂಟ್ಯೂಬ್ ಮೀಡಿಯಾ ನಡುವೆ ದೊಡ್ಡ ಮಟ್ಟದ ವಾರ್ ನಡೀತಾ ಇದೆ. ಅದಕ್ಕೆ ಕಾರಣ ಕೂಡ ಇದೆ. ಯಾಕಂತಂದರೆ ಯೂಟ್ಯೂಬರ್ಗಳು ಹಾಕುವಂತಹ ನಿಷ್ಪಕ್ಷಪಾತ ವರದಿಗಳು, ಗ್ರೌಂಡ್ ರಿಪೋರ್ಟ್ಗಳು ತಳಮಟ್ಟದಿಂದ ಹಿಡಿದು ಇಡೀ ನಾಗರಿಕ ಸಮಾಜವನ್ನು ತಲುಪುವಂತಹ ಪ್ರಯತ್ನಗಳು ಮಾಡ್ತಾ ಇದೆ. ವ್ಯೂವರ್ಸ್ಗಳು ಯೂಟ್ಯೂಬರ್ಗಳಿಗೆ ಹೆಚ್ಚಾಗ್ತಾ ಇದೆ. ಇವೆಲ್ಲದರಿಂದ ವಿಚಲಿತಗೊಂಡಂತಹ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಈ ಒಂದು ಯೂಟ್ಯೂಬರ್ಗಳ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದೆ. ಯೂಟ್ಯೂಬರ್ಗಳು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತ ಅವರ ಮೇಲೆ ವಿನಾಕಾರಣ ಆರೋಪಗಳನ್ನು ಹೊರಿಸಲಾಗ್ತಾ ಇದೆ. ಸೊ ಇದೆಲ್ಲದರ ಭಾಗವಾಗಿ ಮೇನ್ ಸ್ಟ್ರೀಮ್ ಮೀಡಿಯಾಗಳಂತಹ ಕೆಲವೊಂದು ಚಾನೆಲ್ಗಳು, ಹೆಸರೆತ್ತಿ ಹೇಳಬೇಕು ಅಂದರೆ ಸುವರ್ಣ ಚಾನೆಲ್ ಇರ್ಬೋದು ಅಥವಾ ಆತನ ಪುಡಾರಿಗಳಿದ್ದಾರೆ, ಅವರು ಈ ಒಂದು ವಿಚಾರವನ್ನೇ ದೊಡ್ಡದು ಮಾಡಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರೇರಣೆಯನ್ನು ಕೊಟ್ಟಿದ್ದಾರೆ ಎನ್ನುವಂತಹ ಬಗ್ಗೆ ಕೂಡ ಮಾಹಿತಿ ಇದೆ. ಅಂದರೆ ನೆನೆ ದಿವಸ ಎಲ್ಲ ಬೆಳವಣಿಗೆಗಳು ನಡೆಯಿತು. ಆ ಒಂದು ಮೂರು ಯೂಟ್ಯೂಬರ್ಗಳನ್ನು ಮಾರಣಾಂತಿಕವಾಗಿ ಥಳಿಸಿದ ಘಟನೆ, ಆ ಒಂದು ಲಕ್ಷಾಂತರ ರೂಪಾಯಿ ಬೆಲೆ ಮೌಲ್ಯದ ಕ್ಯಾಮರಾಗಳನ್ನು ಪುಡಿ ಪುಡಿ ಮಾಡಿದ ಘಟನೆಯನ್ನು ಇಡೀ ರಾಜ್ಯ ನೋಡ್ತಾ ಇತ್ತು, ಇಡೀ ದೇಶದ ಮಾಧ್ಯಮಗಳು ಪ್ರಕಟಿಸ್ತಾ ಇತ್ತು. ಇವೆಲ್ಲವನ್ನ ನೋಡ್ತಾ ಇದ್ರು ಸುವರ್ಣ ಚಾನೆಲ್ ಆ ಒಂದು ಚಾನೆಲ್ನಲ್ಲಿ ಕೂತ್ಕೊಂಡು ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ ಮಾಡಿದ್ದಕ್ಕೆ ಧರ್ಮದೇಟು ಎನ್ನುವಂತಹ ಶೀರ್ಷಿಕೆಯಲ್ಲಿ ಪ್ರಸಾರ ಮಾಡ್ತಾ ಇದ್ದಾನೆ. ಇನ್ನು ಅಲ್ಲಿ ಗಿರೀಶ್ ಮಟ್ಟಣ್ಣವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎಲ್ಲರೂ ಸೌಜನ್ಯ ಪರ ಹೋರಾಟಗಾರರು ಎನಿಸಿಕೊಂಡವರು ಈ ಒಂದು ಯೂಟ್ಯೂಬರ್ಗಳ ಬೆನ್ನೆಲುಬಾಗಿ ಅಲ್ಲಿ ಆ ಒಂದು ಉಜಿರೆಯ ಬೆನಕ ಹಾಸ್ ಆಸ್ಪತ್ರೆಯ ಹತ್ತಿರ ಬೆಂಗಾವಲು ಕಾಯ್ತಾ ಇದ್ದಾರೆ. ಅಲ್ಲಿ ಸುವರ್ಣ ಚಾನೆಲ್ನ ರಿಪೋರ್ಟರ್ಗಳಿಗೆ ತಿಮರೋಡಿಯಿಂದ ಹಲ್ಲೆ ಎನ್ನುವಂತಹ ಟೈಟಲ್ ಇಟ್ಕೊಂಡು ಇಲ್ಲಿ ಸುದ್ದಿ ಮಾಡ್ತಾ ಇದ್ದಾರೆ.
ಇಲ್ಲಿ ನೋಡಿ, ಇದು ಬೆನಕ ಹಾಸ್ಪಿಟಲ್. ಇಲ್ಲಿ ನಾಲ್ಕು ಜನ ಮಾಧ್ಯಮದವರು, ಟಿವಿ ಚಾನೆಲ್ನ ಮಾಧ್ಯಮದವರು, ಕೂಡ್ಲಾ ರಾಂಪೇಜ್ ಅಜಯ್ ಅವರು, ಅಭಿ ಯುನೈಟೆಡ್ ಮೀಡಿಯಾ, ಸಂಚಾರಿ ಸ್ಟುಡಿಯೋ ಮತ್ತು ಅವ್ರ ಜೊತೆಗಿದ್ದಂಥ ಕ್ಯಾಮ್ರಾಮನ್ ಮತ್ತೆ ಇನ್ನೊಬ್ಬ ಪ್ರಮೋದ್ ಅಂತ ಹೇಳಿ ಸೌಜನ್ಯ ಹೋರಾಟದಲ್ಲಿ ಗುರುತಿಸ್ಕೊಂಡವರು. ನಾಲ್ಕು ಜನಕ್ಕೆ ಹೊಡೆದಿದ್ದಾರೆ. ಅವಾಗ ಎಲ್ಲಾ ಜನರು ಕೂಡ ಪಾಪ ಅವ್ರಿಗೆ ಏನ್ ಏನ್ ಏಟಾಗಿದೆ, ಗಾಯಾಳುಗಳಿಗೆ ನೋಡಕ್ ಬಂದಿದ್ದಾರೆ. ದಯವಿಟ್ಟು ನೋಡ್ಬಿಡಿ. ಇಲ್ಲಿ ಯಾವುದೇ ರೀತಿಯಾದಂತಹ ಗಲಾಟೆಗಳನ್ನ ಹೋರಾಟಗಾರರಾಗ್ಲಿ ಇಲ್ಲಿರೋ ಜನಸಾಮಾನ್ಯರು ಯಾರು ಮಾಡಿಲ್ಲ. ಈಗ ಸುವರ್ಣ ಚಾನೆಲ್ ಇಂದ ಡ್ರಾಮಾ ಮಾಡೋದಕ್ಕೆ ಇಬ್ರು ಅಲ್ಲಿ ವರದಿಗಾರರು ಇಲ್ಲಿ ಬಂದು ನಿಮ್ದು ಇಂಟರ್ವ್ಯೂ ಕೊಡಿ ಅಂತ ಕೇಳಿದ್ರು. ಸುವರ್ಣ ಚಾನೆಲ್ನ ಅಜಿತ್ ಜೈನ್ ತನ್ನನ್ನು ತಾನು ಮಾರ್ಕೊಂಡಿದ್ದಾನೆ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಿದೆ. ವೀರೇಂದ್ರ ಜೈನ್ ಅತ್ಯಾಚಾರಿ ಕೊಲೆಗಡಕನನ್ನ ರಕ್ಷಣೆ ಮಾಡೋದಕ್ಕೆ ಟಿವಿ ಶೋ ಮಾಡ್ತಾನೆ, ಶೋ ಪುಟಪ್ ಮಾಡ್ತಾನೆ, ಒಬ್ಬ ದೊಡ್ಡ ದಗಾಬಾಜಿ ಲಂಚಕೋರ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಈಗ ಇಲ್ಲಿ ಬಂದು ಡ್ರಾಮಾ ಮಾಡಿ ಜನರು ನೀನು ಯಾಕೆ ಬಂದಿದೀಯ ಅಂತ ಕೇಳಿದ್ದಕ್ಕೆ ಈಗ ದೊಡ್ಡದಾಗಿ ಫ್ಲಾಶ್ ಆಗಿ ಹಾಕ್ತಾ ಇದ್ದಾರೆ. ಹಲ್ಲೆ ಯಾವುದೇ ರೀತಿಯಾದಂತಹ ಹಲ್ಲೆ ಇಲ್ಲ. ದಯವಿಟ್ಟು ಪೊಲೀಸರು ಕೂಡ ಇಲ್ಲೇ ಇದ್ದಾರೆ, ದಯವಿಟ್ಟು ನೋಡ್ಕೊಂಡ್ಬಿಡಿ. ಪೊಲೀಸರು ಇದ್ದಾರೆ, ಎಲ್ಲರೂ ಕೂಡ ಶಾಂತ ರೀತಿಯಿಂದ ಇದ್ದಾರೆ. ಇದು ಸಾರ್ವಜನಿಕರ ಗಮನಕ್ಕೆ, ಪೊಲೀಸರ ಗಮನಕ್ಕೆ. ಇಲ್ಲಿ ನೋಡಿ, ಇದು ಬೆನಕ ಹಾಸ್ಪಿಟಲ್. ಇಲ್ಲಿ ನಾಲ್ಕು ಜನ ಮಾಧ್ಯಮದವರು, ಟಿವಿ ಚಾನೆಲ್ನ ಮಾಧ್ಯಮದವರು, ಕೂಡ್ಲಾ ರಾಂಪೇಜ್ ಅಜಯ್.
ಏನ್ರಿ ಮೀಡಿಯಾ ನಿಮ್ಮದು? ಸುಳ್ಳು ಹೇಳೋಕೆ ಇರೋದಾ ನಿಮ್ಮದು ಮೀಡಿಯಾ? ಸೊ ಇದಕ್ಕೆ ಹೇಳ್ತಾ ಇರೋದು, ಯೂಟ್ಯೂಬರ್ಗಳು ಯಾಕೆ ಇಷ್ಟೊಂದು ಪರಿಣಾಮಕಾರಿಯಾಗಿ ಬೆಳೆದು ನಿಂತಿದ್ದಾರೆ, ಯಾಕೆ ಯೂಟ್ಯೂಬರ್ಗಳ ಗ್ರೌಂಡ್ ರಿಪೋರ್ಟ್ಗಳು ಹೆಚ್ಚಾಗಿ ಇವತ್ತು ಸಮಾಜ ನೋಡ್ತಾ ಇದೆ, ಇವೆಲ್ಲದಕ್ಕೂ ಪರಿಹಾರ ನೀವೇ ಕಂಡುಕೊಳ್ಬೇಕಿತ್ತು. ನೀವು ನಿಷ್ಪಕ್ಷಪಾತವಾಗಿ ನಿಮ್ಮ ವರದಿಗಳನ್ನು ಬಿತ್ತರಿಸಿದರೆ, ಏನಲ್ಲಿ ನಡೆಯುತ್ತೆ ಅದನ್ನು ಸಮಾಜಕ್ಕೆ ಗೊತ್ತು ಮಾಡಿದರೆ ಇವತ್ತು ಸಮಾಜ ನಿಮ್ಮ ಜೊ ನಿಮ್ಮ ಜೊತೆಗೆ ನಿಲ್ತಾ ಇತ್ತು.
ಮಾಧ್ಯಮದವರೇ ಸುಳ್ಳು ಹೇಳಿದ್ದಾರೆ ಎಂದು ನಿಮ್ಮ ಮುಂದೆನೆ ಅವರು ಹೇಳಿದ್ದಾರೆ.
ಅಲ್ಲ, ಎಲ್ಲ ಮಾಧ್ಯಮಗಳೆಲ್ಲ ಸತ್ಯಪರವಾಗಿ ಮಾಧ್ಯಮ
ಮಾಧ್ಯಮದವರು ಅದೇ ಯಾವ ಯಾವ ಮಾಧ್ಯಮದವರು ಸುಳ್ಳು ಹೇಳ್ತಾರೆ, ಯಾವ ಮಾಧ್ಯಮದವರು ನಿಜ ಹೇಳ್ತಾರೆ. ಈಗ ನೀವು ಪ್ರೆಸ್ನವ್ರು ಕೇಳಿದ್ರೆ ನೀವು ಸುಳ್ಳು, ನೀವು ನಿಜ ಹೇಳ್ತೀರಿ ಅಂತ ನೀವು ಹೇಳ್ಬೋದು.
ಅಲ್ಲ,
ಬಟ್ ಅವರು ಅವರಿಗೆ ಆರೋಪ ಮಾಡಿದಾರಲ್ಲ ನಿಮ್ಮ ಮುಂದೆನೆ ಮಾಧ್ಯಮದವರು.
ಕೆಲವು ಮಾಧ್ಯಮ ಮಾಡ್ಬೋದು ಸರ್, ಎಲ್ಲ ಮಾಧ್ಯಮಗಳಾಗಿರಲ್ಲ.
ಇಲ್ಲ ರೀ, ನಿಮ್ಮ ಮುಂದೆನೆ ಈಗ ಆರೋಪ ಮಾಡಿದಾರಲ್ಲ ಮಾಧ್ಯಮದವರು ಸುಳ್ಳು ಮಾಡ್ತಾ ಸುಳ್ಳು ಮಾಡ್ತಾ ಇದ್ದಾರೆ ಎಂದು. ಸೊ ಯಾವ ಮಾಧ್ಯಮದವರು ನಿಜ ಹೇಳಿದ್ದಾರೆ, ಯಾವ ಮಾಧ್ಯಮದವರು ಸುಳ್ಳು ಹೇಳಿದ್ದಾರೆ, ಅದನ್ನು ವೆರಿಫೈ ಮಾಡ್ತೀವಿ ಇನ್ವೆಸ್ಟಿಗೇಷನ್.
ಸರಿ ಸರ್, thanks sir.
ಇವತ್ತು ಯಾಕೆ ರಾಜ್ಯದ ಜನರು ಯೂಟ್ಯೂಬ್ಗಳನ್ನು ನೆಚ್ಚಿಕೊಂಡಿವೆ ಅಂದರೆ ಅಲ್ಲಿಂದ ಬರುವಂತಹ ನಿಷ್ಪಕ್ಷಪಾತವಾದಂತಹ ವರದಿಗಳು, ಅವರಿಗೆ ಬೇಕಾದಂತಹ ವಿಚಾರಗಳು ಸಿಗ್ತಾ ಇದೆ. ಇದು ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ದೊರಕದೇ ಹೋದದ್ದು. ಯಾವುದು ಕೂಡ ಎಲ್ಲಿ ಸಿಗುತ್ತೋ ಅಲ್ಲಿಗೆ ಜನಗಳು ಹೋಗ್ತಾರೆ. ಇಲ್ಲಿ ಜನರು ವಿದ್ಯಾವಂತರು, ಬುದ್ಧಿವಂತರು, ನಿಮ್ಮ ಥರ ದಡ್ರಲ್ಲ. ಎಲ್ಲ ವಿಚಾರದಲ್ಲೂ ಹಿಂದೂ ಮುಸ್ಲಿಂ ಅಂತ ಜಾತಿಯನ್ನು ಎಳೆದು ತರುವಂತಹ ನಾಲಾಯಕ ಅಜಿತನಿಗೆ ಕೆಲವೊಂದು ಏನು ಸಂದರ್ಶನದಲ್ಲಿ ಕೇಳಿದಂತಹ ಪ್ರಶ್ನೆಯಲ್ಲಿ ತಾವು ಹಿಂದೂನ ಜೈನನ ಅಂತ ಕೇಳುವಾಗ ನುಣುಚಿಕೊಂಡಂತಹ ನಿಮ್ಮ ಆ ಒಂದು ವರ್ಚಸ್ಸೇನಿದೆ, ನೀವು ಇನ್ನಿತರರಲ್ಲಿ ಕೇಳ್ತೀರಾ. ಅಲ್ಲಿ ಏನು ಹಿಂದೂ ಮುಸ್ಲಿಂ ಇಶ್ಯೂ ನಡೀತೆ ಅಂದರೆ ದೊಡ್ಡ ಮಟ್ಟದಲ್ಲಿ ಮೈಕ್ ಇಟ್ಕೊಂಡು ಹೋಗ್ತೀರಾ, ಬೊಬ್ಬೆ ಹಾಕ್ತೀರಾ. ಆದರೆ ನಿಮ್ಮ ಧರ್ಮ ಯಾವುದೆನ್ನುವುದನ್ನು ನೀವು ಇದುವರೆಗೂ ರಿವೀಲ್ ಮಾಡಿಲ್ಲ. ಸೊ ನಿಮಗೂ ಧರ್ಮಸ್ಥಳಕ್ಕೂ ಅಥವಾ ಅಲ್ಲಿನ ಆರೋಪ ಆರೋಪಿತಸ್ಥರೆನ್ನುವಂತಹ ವ್ಯಕ್ತಿಗಳಿಗೂ ಏನು ಸಂಬಂಧ? ಇವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ನಡೀತಾ ಇರುವಾಗ ನೀವು ಅದನ್ನೆಲ್ಲ ಮುಚ್ಚಿ ಹಾಕೋಕೆ ಈ ಒಂದು ವಿಚಾರವನ್ನು ಕನ್ವರ್ಟ್ ಮಾಡಿ ಯೂಟ್ಯೂಬರ್ಗಳ ಮೇಲೆ ಎತ್ತಿಕಟ್ತೀರಾ. ಮಾಧ್ಯಮದವರು ನಾವು ಗಮನಿಸ್ತಾ ಇದ್ದೇವೆ, ನೀವು ಏನು ಮೀಡಿಯಾದವರು, ನೀವು ಏನು ರಿಪೋರ್ಟ್ ಮಾಡ್ತೀರಾ ಎಲ್ಲವನ್ನ ಕೂಲಂಕುಷವಾಗಿ ಧರ್ಮಸ್ಥಳದಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡ್ತಾನೆ ನಾವು ಕಂಡು ನೋಡಿಕೊಂಡಿದ್ದೇವೆ ನಿಮ್ಮನ್ನು. ಅಂದರೆ ಅಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕಿದ್ರು ಅದನ್ನು ರಿಪೋರ್ಟ್ ಮಾಡೋಕೆ ನಿಮ್ಮ ನಾಲಿಗೆ ಅಲುಗಾಡೋದಿಲ್ಲ, ನಿಮ್ಮ ಕೈಕಾಲುಗಳು ಚಲಿ ಚಲಿಸ್ತಾ ಇರೋದಿಲ್ಲ. ನಿಮ್ಗೇನು ಬೇಕಿತ್ತು ಅದು ಅಲ್ಲಿ ಸಿಗಲ್ಲ ಅನ್ನೋವಾಗ ನೀವು ಅದನ್ನು ಯೂಟ್ಯೂಬರ್ಗಳ ಮೇಲೆ ಎತ್ತಿಕಟ್ಟುವಂತಹ ಪ್ರಯತ್ನ ಮಾಡ್ತಾ ಇದ್ದೀರಾ. ಕುಡ್ಲ ರಾಂಪೇಜ್ ಇರ್ಬೋದು, ಯುನೈಟೆಡ್ ಮೀಡಿಯಾ ಇರ್ಬೋದು, ಸಂಚಾರಿ ಸ್ಟುಡಿಯೋ ಇರ್ಬೋದು, ಇವೆಲ್ಲ ಚಾನೆಲ್ಗಳನ್ನು ಹೋಗಿ ನೋಡಿದರೆ ಗೊತ್ತಾಗುತ್ತೆ ಯಾವುದೇ ಧರ್ಮದ ವಿರುದ್ಧ, ಯಾವುದೇ ಧರ್ಮ ಕ್ಷೇತ್ರದ ವಿರುದ್ಧ ಅಲ್ಲಿ ಮಾತಾಡಿಲ್ಲ, ಅಪೋಸ್ ಮಾಡಿಲ್ಲ. ಅಲ್ಲಿ ನಡೀತಾ ಇರುವಂತಹ ಎಸ್ ಐ ಟಿ ಬಗ್ಗೆ ಗಂಭೀರವಾದಂತಹ ಚಲನವಲನಗಳ ಬಗ್ಗೆ ಪ್ರತ್ಯಕ್ಷವಾಗಿ ಮಾಹಿತಿಯನ್ನು ಕೊಡ್ತಾ ಇದ್ರು. ಇದು ನಿಮಗೆ ಹಿಡಿಸಿಲ್ಲ ಅಂದರೆ ಅದನ್ನು ಈ ರೀತಿಯಾಗಿ ಅನೈತಿಕವಾಗಿ ನೀವು ಅದನ್ನು ಒಂದು ಏನು ರೌಡಿಗಳನ್ನು ಬಿಟ್ಟು ಯೂಟ್ಯೂಬರ್ಸ್ ಮಳೆ ಯೂಟ್ಯೂಬರ್ಗಳ ಮೇಲೆ ಹೊಡೆಸೋದಂದರೆ ಇಷ್ಟೊಂದು ಕೀಳು ಮಟ್ಟಕ್ಕಿಳಿದಂತಹ ನಾಲಾಯಕ ಪತ್ರಕರ್ತರಲ್ಲಿ ನಿಮ್ಮದು ಒಂದು ಸೇರಿದೆ. ಮೊದಲು ನಾವು ಗುರುತಿಸಿದಂತಹ ಚಾನೆಲ್ಗಳು ಪವರ್ ಟಿ ವಿಯ ರಾಕೇಶ್ ಶೆಟ್ಟಿ ಇರ್ಬೋದು, ಸುವರ್ಣ ಚಾನೆಲ್ನ ಅಜಿತ್ ಇರ್ಬೋದು. ಸೊ ನೀವೆಲ್ಲರೂ ಯಾವ ರೀತಿಯಲ್ಲಿ ಇವತ್ತು ಮಾಧ್ಯಮನ ನಡೆಸಿದಾರ ಅಂದರೆ ನಾವು ಹೇಳಿದ್ದೇ ನಡಿಬೇಕು, ನಾವು ಹೇಳಿದ್ದೇ ಆಗಬೇಕು, ನಮ್ಮದೇ ನ್ಯೂಸು, ನಮ್ಮದೇ ವಾರ್ತೆ. ಅದನ್ನು ಪುಡಿ ಪುಡಿ ಮಾಡಲಿಕ್ಕೆ ಇಲ್ಲಿ ಯೂಟ್ಯೂಬರ್ಗಳು ಬಂದಾಗ ನಿಮ್ಮ ಪಿತ್ತ ಇದು ನೆತ್ತಿಗೇರಿದೆ ಅಲ್ವಾ ನಿಮ್ಮದು. ನಿಮ್ಮ ವಾರ್ತೆಗಳನ್ನು ನೋಡಲಿಕ್ಕೆ ಜನ ಇಲ್ಲ ಅಂತ ಆಗುವಾಗ ಅದು ಸಾಮಾನ್ಯವಾಗಿ ರೋಷ ಬರುತ್ತೆ. ಆದರೆ ಅದನ್ನು ಜನಸಾಮಾನ್ಯರಲ್ಲಿ ತೋರಿಸಬೇಡಿ. ಇವತ್ತು ಆ ಒಂದು ಧರ್ಮಸ್ಥಳದಲ್ಲಿ ಹದಿಮೂರನೇ ಸ್ಪಾಟನ್ನು ಏನು ಅಗಿತಾರೆ, ಆ ಒಂದು ಸ್ಪಾಟನ್ನು ಅಗಿಯುವುದೇ ಬೇಡ, ಎಸ್ ಐ ಟಿಗೆ ತೊಂದರೆ ಕೊಡಬೇಕು ಅನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡೇ ನಿನ್ನೆ ಆ ಒಂದು ಕೃತ್ಯವನ್ನು ಮಾಡಿದ್ದಾರೆ. ಹದಿಮೂರನೇ ಸ್ಪಾಟ್ ಅಷ್ಟೊಂದು ಭೀಕರವಾದದ್ದು, ಅಲ್ಲಿ ಹಲವಾರು ಶವಗಳನ್ನು ಹೂತಿಡಲಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಹೊರಗಡೆ ಬರ್ತಾ ಇತ್ತು. ಸೊ ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಅಲ್ಲಿ ತನಿಖೆ ನೇರ ಸಾರಸಗಟ್ಟಾಗಿ ನಡಿಬಾರ್ದು, ಎಸ್ ಐ ಟಿಗೆ ತನಿಖೆಗೆ ಅನುವು ಮಾಡಿಕೊಟ್ರೆ ಇನ್ನಷ್ಟು ಭಯಾನಕ ಸುದ್ದಿಗಳು ಹೊರಗಡೆ ಬರುತ್ತೆ. ಎಲ್ಲವನ್ನ ದೂರದೃಷ್ಟಿಯಿಂದಲೇ ವೀಕ್ಷಣೆ ಮಾಡ್ತಾ ಇದ್ದಂತಹ ಅಜಿತ್ ಜೈನ್ ಮತ್ತು ಸಂಗಡಿಗರು ಇವತ್ತು ನಿನ್ನೆ ದಿವಸ ಯೂಟ್ಯೂಬರ್ಗಳ ಮೇಲೆ ಅದನ್ನು ಪ್ರಹಾರ ಮಾಡೇ ಬಿಟ್ರು. ಅದಕ್ಕೆ ಬಲಿಯಾಗಿದ್ದು ಅಂದರೆ ಏನು ಕುಡ್ಲ ರಾಂಪೇಜ್ ಇರ್ಬೋದು, ಯುನೈಟೆಡ್ ಮೀಡಿಯಾ ಇರ್ಬೋದು, ಸಂಚಾರಿ ಸ್ಟುಡಿಯೋ, ಈ ಮೂರು ಚಾನೆಲ್ಗಳು ನೀವು ಬಲಿ ಮಾಡಿದ್ದು, ಬಲಿ ಪಶು ಮಾಡಿದ್ದು. ಅವರ ಮೇಲೆ ಹಲ್ಲೆ ಮಾಡೋಕ್ಕೆ ನೀವೇ ಬಿಟ್ಟ ಗೂಂಡಾಗಳವರು, ಮಾಧ್ಯಮಗಳು ಬಿಟ್ಟಂತಹ, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಬಿಟ್ಟಂತಹ ಗೂಂಡಾಗಳು. ಗಂಭೀರವಾಗಿ ಆರೋಪವನ್ನು ಮಾಡ್ತೇವೆ ನಾವು. ಯೂಟ್ಯೂಬರ್ಗಳು ವಿಡಿಯೋವನ್ನು ಬಿಟ್ಟು, ಇಲ್ಲಿ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದಿದೆ, ಅದರ ವಿಚಾರದಲ್ಲಿ ಮಾತಾಡ್ಬೋದು ಯಾರಿಗೂ, ಅದು ಚಾನೆಲ್ ಆಗಿರ್ಬೋದು, ಇಂಡಿವಿಜುವಲ್ ಆಗಿರ್ಬೋದು, ಯಾರು ಬೇಕಾದರೂ ಮಾತಾಡ್ಬೋದು. ಅದನ್ನು ಪ್ರಶ್ನೆ ಮಾಡೋದಾದರೆ ಕಾನೂನು ರೀತಿಯಲ್ಲಿ ಪ್ರಶ್ನೆ ಮಾಡಿ.
ಓಕೆ, ನೀವು ಹಲ್ಲೆ ಮಾಡಿ ಕೊಲೆ ಮಾಡಿ ನೀವು ಪ್ರಶ್ನೆ ಮಾಡೋದಾದರೆ ನಿಮ್ಮನ್ನು ಪ್ರಶ್ನೆ ಮಾಡೋರು ಸಾವಿರ ಜನ ಹುಟ್ಕೊಳ್ತಾರೆ. ಇದು ನೆನಪಿರಲಿ ನಿಮಗೆ. ನೀವು ಇವತ್ತು ಮಾಡಿದಂತಹ ಆ ಒಂದು ಕೃತ್ಯ, ದುಷ್ಕೃತ್ಯ ಏನಿದೆ, ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು. ಇದರ ವಿರುದ್ಧವಾಗಿ ಗಂಭೀರವಾದಂತಹ ಪ್ರತಿಭಟನೆಗಳು ಮುಂದಿನ ದಿವಸಗಳಲ್ಲಿ ನಡೀಲಿಕ್ಕಿದೆ. ಅದು ಅಂತಹ ಆ ಒಂದು ನೀವೇ ಕೊಟ್ಟಂತಹ ಒಂದು ಮುನ್ಸೂಚನೆ ಅದು. ಸಮಾಜ ಎಲ್ಲವನ್ನ ನೋಡ್ತಾ ಸುಮ್ಮನೆ ಇರೋದಿಲ್ಲ. ಯೂಟ್ಯೂಬರ್ಗಳು ಅಂದರೆ ಅಷ್ಟೊಂದು ತಾತ್ಸಾರ ಯಾಕೆ? ಅವರು ಕೂಡ ಮಾ ಕೆಲಸ ಮಾಡ್ತಾ ಇರೋದು ಮೀಡಿಯಾ ಕೆಲಸನೇ. ಓಕೆ, ಮೀಡಿಯಾಗಳು ಎಲ್ಲಿ ತಪ್ಪು ಸಂದೇಶಗಳನ್ನು ರವಾನೆ ಮಾಡುತ್ತೋ ಅಲ್ಲಿ ಸತ್ಯದ ಗ್ರೌಂಡ್ ರಿಪೋರ್ಟ್ಗಳನ್ನು ಹೊರಗಡೆ ಹಾಕ್ತಾ ಇದ್ದಂತಹ ವ್ಯಕ್ತಿಗಳು. ನೀವು ಅವರ ಚಾನಲನ್ನು ಹೋಗಿ ನೋಡಿದರೆ ಗೊತ್ತಾಗುತ್ತೆ, ವಿಡಿಯೋ ಹಾಕಿದ ಒಂದೇ ಒಂದು ಗಂಟೆಯಲ್ಲಿ ಲಕ್ಷ ಲಕ್ಷ ವ್ಯೂಸ್ಗಳು ಹೇಗೆ ಬರುತ್ತೆ? ಸುಮ್ಮನೆ ಬರೋದಿಲ್ಲ. ನೀವೊಂದು ವ್ಯಾಪಾರ ಮಾಡ್ತಾ ಇದ್ದರೆ, ಒಂದು ಹಣ್ಣು ಹಂಪಲುಗಳನ್ನು ಮಾರ್ತಾ ಇದ್ದರೆ, ಕೊಳೆತ ಹಣ್ಣು ಹಂಪಲುಗಳನ್ನು ಮಾರ್ತಾ ಇದ್ದರೆ ನಿಮ್ಮಲ್ಲಿಗೆ ಯಾರೂ ಬರುವುದಿಲ್ಲ. ಅದೇ ಏನಿದೆಯೋ ಒಳ್ಳೆಯ ಆ ಒಂದು ಮಾವಿನಕಾಯಿ ಇರ್ಬೋದು ಅಥವಾ ಇನ್ನಿತರ ಯಾವುದೇ ವಸ್ತುಗಳಿರ್ಬೋದು, ಒಳ್ಳೆಯ ಕ್ವಾಲಿಟಿ ಇದ್ದರೆ ಮತ್ತೆ ಮತ್ತೆ ಜನ ನಿಮ್ಮ ಮುಂದೆ ಬರ್ತಾರೆ. ಅದೇ ನಡೀತಾ ಇರೋದು. ಅದನ್ನು ಅರ್ಥ ಮಾಡಿಕೊಳ್ಳದೇ ಇರೋದು ನಿಮ್ಮ ದುರದೃಷ್ಟಕರ, ನಿಮ್ಮ ದುರಂತ ಅಂತಲೇ ಹೇಳ್ಬೋದು. ನಿಮ್ಮ ಕೆಲಸವನ್ನು ನೇರವಾಗಿ ಮಾಡದೆ ನೀವು ಇನ್ನೊಬ್ಬರ ಮೇಲೆ ಬೆರಳು ತೋರಿಸುವುದು ಎಷ್ಟು ಸರಿ? ಏನ್ರಿ ಮೀಡಿಯಾ ನಿಮ್ಮ ಕತೆ ಇದು?